ಆತ್ಮೀಯರೇ, ಎಲ್ರಿಗೂ ನಮಸ್ತೆ. U dise ಪ್ಲಸ್ನ Student module ನಲ್ಲಿ Import ಆಪ್ಷನ್ ಅನ್ನು ಬಿಟ್ಟಿದ್ದಾರೆ. ಅಂದರೆ ಬೇರೆ ಶಾಲೆಯಿಂದ ನಮ್ಮ ಶಾಲೆಗೆ ಬಂದಿರತಕ್ಕಂಥ ಮಕ್ಕಳನ್ನ In ಮಾಡ್ಕೊಂತಕ್ಕಂಥ ಪ್ರಕ್ರಿಯೆಯನ್ನ ಬಿಟ್ಟಿದ್ದಾರೆ. ಹಾಗೆ ಇನ್ ಮಾಡ್ಕೊಂತಕ್ಕಂಥ ಸಂದರ್ಭದಲ್ಲಿ ಪೆನ್ ಕೋಡ್ ಇಲ್ಲ ಅಂತ ಅಂದ್ರೆ ಏನ್ ಮಾಡಬೇಕು, ಯಾವ ರೀತಿ Import ಮಾಡ್ಕೊಂತ ನೋಡೋಣ. ನಮ್ಮ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡಿ ಸರ್ಚ್ ಆಪ್ಷನ್ ಅಲ್ಲಿ U dise plus ಮಾಮೂಲಿ ನಾವು ಏನು ಲಾಗಿನ್ ಆಗ್ತೀವಿ ಅದು, ಇದನ್ನ ಈ ಲಿಂಕನ್ನು ಬಳಕೆಯನ್ನು ಮಾಡ್ಕೊತಕ್ಕಂಥದ್ದು. ನೆಕ್ಸ್ಟ್ ನಮಗೆ ಇಲ್ಲಿ ಆಲ್ ಮಾಡ್ಯೂಲ್ಸ್ ಅಂತ ಏನಿದೆ ಇದನ್ನ ಯಥಾವತ್ತು ತೆಗೆದುಕೊಂತೀವಿ. ಇದರಲ್ಲಿ ನೆಕ್ಸ್ಟ್ ಇದರಲ್ಲಿ ಸ್ಟೇಟ್ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಗೋ ಅಂತ ಕೊಡಬೇಕು. ಕರ್ನಾಟಕ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಗೋ ಅಂತ ಕೊಟ್ಟಾದ್ಮೇಲೆ ನೆಕ್ಸ್ಟ್ Student ಮಾಡ್ಯೂಲ್ಗೆ ಹೋಗಬೇಕು. ಇದರ ಇಷ್ಟ ಆಪ್ಷನಲ್ಲಿ Student module login ಅಂತ ಏನಿದೆ ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಲಾಗಿನ್ ಆಗಲಿಕ್ಕೆ ಬರುತ್ತೆ. ಯೂಸರ್ ID, password, ಇಲ್ಲಿರ್ತಕ್ಕಂಥ ಕ್ಯಾಪ್ಚನ ಸೇಮ್ ಟು ಸೇಮ್ ಟೈಪ್ ಮಾಡಿ ಲಾಗಿನನ್ನು ಕೊಡಬೇಕು. ಲಾಗಿನ್ ಕೊಟ್ಟಾದ ನಂತರ ನಮಗೆ ಇದು ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕು. 2025-26 ರೆಡ್ ಕಲರ್ಲಿರೋಂಥದ್ದನ್ನ ತಗೊಂಡು ಹೋಮ್ ಪೇಜ್ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕ್ಲೋಸ್ ಅಂತ ಈ ಪಾಫ್ಲಾಫಿನ ಕ್ಲೋಸ್ ಮಾಡಬೇಕು ಕೊಟ್ಟು. ನೆಕ್ಸ್ಟು ಇಲ್ಲಿ ಲೆಫ್ಟ್ ಸೈಡಲ್ಲಿರ್ತಕ್ಕಂಥ ಮೈನ್ ಆಪ್ಷನಲ್ಲಿ ನಮಗೆ ಹಲವಾರು ಆಪ್ಷನ್ಗಳಿವೆ. ಇದರಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ಸ್ ಆ್ಯಂಡ್ ಪ್ರೋಗ್ರೆಷನ್ ಅಂತ ಇದೆ. ಈ ಒಂದು ಪಕ್ಕದಲ್ಲಿ ಇರ್ತಕ್ಕಂಥ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಆಪ್ಷನ್ಗಳು ಬರ್ತವೆ. ಇಲ್ಲಿ ಪ್ರೋಗ್ರೆಷನ್ ಆಕ್ಟಿವಿಟಿ ಇದೆ, Import module ಅಂತ ಇದೆ. Import ಮಾಡ್ಯೂಲಲ್ಲಿ ನಾವು ವರ್ಕ್ ಮಾಡಬೇಕು. ಪ್ರೋಗ್ರೆಷನ್ ಆಕ್ಟಿವಿಟಿನ ಮೊದಲು ಮಾಡ್ಕೋಬೇಕು. ಈಗ Import module ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದರೆ ಇಲ್ಲಿ ರೈಟಲ್ಲಿ ಆಪ್ಷನ್ಗಳು ಇಲ್ಲಿ ಬಂದಿರ್ತವೆ. Import within state, import out of state. ಇಲ್ಲಿ ಗೋ ಅಂತ ಇದೆ. ಔಟ್ ಆಫ್ ಸ್ಟೇಟ್ ಆದರೆ ಇದನ್ನು ತೆಗೆದುಕೋಬೇಕು. ಅಂದರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಮಕ್ಕಳನ್ನ ಔಟ್ ಆಫ್ ಸ್ಟೇಟ್ ಮಾಡಬೇಕು. ನಮ್ಮ ರಾಜ್ಯದೊಳಗಡೆ ಬಂದಿರತಕ್ಕಂಥ ಮಕ್ಕಳನ್ನ ಇದು ಮಾಡ್ಕೋಬೇಕು. ಇಲ್ಲಿ ಫಸ್ಟಿಗೆ ನಾವು Import ಮಾಡ್ಕೊಳಕ್ಕೆ ಪೆನ್ ಕೋಡ್ ಬೇಕು, ನಂತರ ಡೇಟ್ ಆಫ್ ಬರ್ತ್ ಬೇಕು, ನೆಕ್ಸ್ಟ್ ಗೋ ಅಂತ ಕೊಡಬೇಕು. ಇವೆರಡನ್ನೂ ಕೊಟ್ಟು ಪೆನ್ ಕೋಡು ಮತ್ತು ಡೇಟ್ ಆಫ್ ಬರ್ತು ಇಲ್ಲ ಅಂತ ಅಂದರೆ ಏನು ಮಾಡಬೇಕು ಅಂತ ನಂತರ ನೆಕ್ಸ್ಟ್ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಲಿಂಕ್ ಕೊಟ್ಟಿದ್ದಾರೆ, ಇದರಲ್ಲಿ ಹೋಗಬೇಕಾಗತ್ತೆ. ಈಗ ಫಸ್ಟು ನಾವು ಪೆನ್ ಕೋಡ್ ಇದೆ ಅಂದರೆ ಬೇರೆ ಶಾಲೆಯವರು ಪ್ರೋಗ್ರೆಷನ್ ಆಕ್ಟಿವಿಟಿ ಮಾಡಿದ್ಮೇಲೆ ನಮಗೆ ಪೆನ್ ಕೋಡು ಡೇಟ್ ಆಫ್ ಬರ್ತ್ನ ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿ ತೆಗೆದುಕೊಂಡು ಇದರಲ್ಲಿ ಎಂಟ್ರಿ ಮಾಡಿ ಗೋ ಅಂತ ಕೊಡಬೇಕು. ನಮ್ಮ ಶಾಲೆದು ಒಂದು ಮಗುದು ನಾನು ಎಂಟ್ರಿ ಮಾಡಿದ್ದೀನಿ. ಗೋ ಆಪ್ಷನ್ ಮೇಲೆ ಕೊಡ್ತೀನಿ. ಪೆನ್ ಕೋಡ್ ಎಂಟ್ರಿ ಮಾಡಿದ್ದೀನಿ, ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿದ್ದೀನಿ, ಮತ್ತು ಗೋ ಅಂತ ಕೊಡ್ತೀನಿ. ಡೇಟ್ ಆಫ್ ಬರ್ತ್ ಇದನ್ನು ಕೊಟ್ಟಾದಮೇಲೆ ಮಗು ಡೀಟೇಲ್ಸ್ ಇಲ್ಲಿ ನಮಗೆ ಮೇಲೆ ಬರುತ್ತೆ, ಎಲ್ಲ ಡೀಟೇಲ್ಸ್ ಇದೆ, ಅದನ್ನು ನೋಡ್ಕೋಬೇಕು. ಆ ಅಡ್ಮಿಟ್ಟು 2025-26ನೇ ಸಾಲಿನ ಮಗು ಎಷ್ಟನೇ ಹೋದ ವರ್ಷ ಎಷ್ಟನೇ ಕ್ಲಾಸ್ ಇತ್ತು ಅನ್ನೋದನ್ನ ನೋಡ್ಕೊಂಡು ಈ ವರ್ಷ 6ನೇ ಕ್ಲಾಸ್ ಇದೆ, ಹೋದ ವರ್ಷ 5ನೇ ಕ್ಲಾಸ್ ಇತ್ತು. ನೆಕ್ಸ್ಟು ಸೆಕ್ಷನನ್ನು ಇಲ್ಲಿ ಸೆಕ್ಷನ್ನು ಮತ್ತು ಡೇಟ್ ಆಫ್ ಅಡ್ಮಿಷನ್ನ ಕೊಡಬೇಕು. ಡೇಟ್ ಆಫ್ ಅಡ್ಮಿಷನ್ನು ಅವ್ರ ಪ್ರೋಗ್ರೆಷನ್ ಆಫ್ ಟಿಲಿ ಲೆಫ್ಟ್ ಮಾಡಿದ ಮೇಲೆ ಕೊಡಬೇಕು. ಇಲ್ಲಿ ಡೇಟು ಮಂತು ಇಯರ್ನ ಕರೆಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು Import ಅಂತ ಕೊಟ್ಟರೆ ಮಗು ನಮ್ಮ ಶಾಲೆಗೆ Import ಆಗುತ್ತೆ. ಈ ಹಳೆ ಡೀಟೇಲ್ಸ್ ಎಲ್ಲ ಮಗುದನ್ನ ನಾವು ನೋಡ್ಕೋಬೇಕು. ಪ್ರೀವಿಯಸ್ ಶಾಲೆಯಲ್ಲಿ ಎಲ್ಲಿ ಓದ್ತಾ ಇತ್ತು ಅನ್ನೋದಿಲ್ಲಿ ನಮಗೆ ತೋರಿಸುತ್ತೆ, ಯಾವ ಸ್ಟ್ಯಾಂಡರ್ಡ್ ಅನ್ನೋದನ್ನು ಸಹ ತೋರಿಸುತ್ತೆ. ಈ ವರ್ಷ ನಾವು Import ಮಾಡ್ಕೊತಕ್ಕಂಥದ್ದು ಸೆಕ್ಷನನ್ನು ಕೊಟ್ಟು ಡೇಟ್ ಆಫ್ ಅಡ್ಮಿಷನನ್ನು ಅವರು ಲೆಫ್ಟ್ ಮಾಡಿದ ಪ್ರೋಗ್ರೆಷನ್ ಆಕ್ಟಿವಿಟಿ ಲೆಫ್ಟ್ ಮಾಡಿದ ಮೇಲೆ ನಾವು ಆ ಡೇಟನ್ನು ಕೊಡೋವಂಥದ್ದು. ಮತ್ತು ಇಲ್ಲಿ DD ಅಂತ ಐತೆ, ಅಲ್ಲಿ ಡೇ ಅಂತ ಕೊಡಬೇಕು. ನೆಕ್ಸ್ಟು ಇಲ್ಲಿ ಸ್ಲ್ಯಾಶನ್ನು ಕೊಡಬೇಕು, ಮತ್ತು ಮಂತನ್ನು ಕೊಡಬೇಕು ಈ ರೀತಿ. ಮತ್ತು ಇಯರ್ನ ಅಡ್ಮಿಷನ್ ಇಯರ್ನ ಇಲ್ಲಿ 2025 ಅಂತ ಟೈಪ್ ಮಾಡಬೇಕು. ಈ ರೀತಿಯಾಗಿ ಟೈಪ್ ಮಾಡಿ Import ಅಂತ ಇಲ್ಲಿ ಕೆಳಗಡೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಬರುತ್ತೆ. ಮಗುವಿನ ಹೆಸರು ಬರುತ್ತೆ, ಪ್ರೀವಿಯಸ್ ಕ್ಲಾಸ್ ಬರುತ್ತೆ, Import ಅಡ್ಮಿಷನ್ ಕ್ಲಾಸ್ ಬರುತ್ತೆ. ಕನ್ಫರ್ಮ್ ಅಂತ ಕೊಟ್ಟರೆ ಮಗು ನಮ್ಮ ಶಾಲೆಗೆ ಬಂದು ಇನ್ ಆಗುತ್ತೆ. ಸಬ್ಮಿಟೆಡ್ ಸ್ಟೂಡೆಂಟ್ ಸಕ್ಸಸ್ಫುಲಿ ಇಂಪೋರ್ಟೆಡ್ ಅಂತ ಬರುತ್ತೆ. ಇಲ್ಲಿ ರೈಟ್ ಮಾರ್ಕ್ ಇದೆ, ಓಕೆ ಕೊಟ್ಟರೆ ಇದು ಕೆಲಸ ಒಂದು ಮಗುದು ಅಡ್ಮಿಷನ್ ಆಯಿತು ಅಂತ. ಈಗ ಅಡ್ಮಿಷನ್ ಆದಂಥ ಮಗುನ ನಾವು ನಮ್ಮ ಎಲ್ಲಿದೆ ಅನ್ನೋದನ್ನ ಚೆಕ್ ಮಾಡಬೇಕಂದ್ರೆ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಅಂತ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಆಕ್ಟಿವ್ ಸ್ಟೂಡೆಂಟ್ಸ್ ಅಂತ ಇದೆ. ನಾವು ಪ್ರೋಗ್ರೆಷನ್ ಆಕ್ಟಿವಿಟಿಲಿ ಮಾಡಿರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಇದರಲ್ಲಿರ್ತಾರೆ. ಆನಂತರ Import ಏನು ಮಾಡ್ಕೊತೀವಿ ಆ ಮಕ್ಕಳು ಸಹ ಇಲ್ಲಿ ಬಂದು ಸೇರ್ಕೊಂಡಿರ್ತಾರೆ. ಮತ್ತು 1ನೇ ಕ್ಲಾಸ್ ಮಕ್ಕಳು ಎನ್ರೋಲ್ ಬಿಟ್ಟಿಲ್ಲ, ಅದು ಸಹ ಮಕ್ಕಳು ಸಹ ಇಲ್ಲಿ ಈ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸಲ್ಲಿ ಆಕ್ಟಿವ್ ಸ್ಟೂಡೆಂಟ್ಸಲ್ಲೇ ಬಂದು ಈ ಲಿಸ್ಟಲ್ಲಿ ಎಲ್ಲ ಸಿಗ್ತಾರೆ. ಮತ್ತು ಡ್ಯಾಶ್ ಬೋರ್ಡಲ್ಲಿ ತುಂಬ ಲೇಟಾಗಿ ಅಪ್ಡೇಟ್ ಆಗಿರುತ್ತೆ. ಇಲ್ಲಿ ನೋಡಿ ಇಂಪೋರ್ಟೆಡ್ ಅಂತ ಬಂದಿದೆ, ಈಗ ಮಾಡಿರೋದ್ರಿಂದ ಅದನ್ನು ಇಂಪೋರ್ಟೆಡ್ ಅಂತ ಬರುತ್ತೆ. ಪೆನ್ ಕೋಡು, ಮಗು ಡೀಟೇಲು ಎಲ್ಲ ಸಹ, ಕ್ಲಾಸು ಎಲ್ಲದೂ ಸಹ ಇದರಲ್ಲಿ ನಮಗೆ ಶೋ ಆಗುತ್ತೆ. ಸೊ Import ಆಗಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಸ್ಟೂಡೆಂಟ್ ಮೂಮೆಂಟ್ ಇವೆಲ್ಲ Import ಇದರಲ್ಲಿ ಬರ್ತಕ್ಕಂಥದ್ದು. ಈಗ ಯಾವ ಮಕ್ಕಳು ನಮಗೆ ಪೆನ್ ಕೋಡ್ ಇಲ್ಲ, ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಇದೇ ಆಪ್ಷನ್ ಇಂಪೋರ್ಟಲ್ಲೇ ಬರಬೇಕು. ಇಲ್ಲಿ Import ವಿತಿನ್ ಸ್ಟೇಟು ಅಥವಾ ಔಟ್ ಆಫ್ ಸ್ಟೇಟು ಅಂತ ಸೆಲೆಕ್ಟ್ ಮಾಡ್ಕೊಂಡು ಗೋ ಅಂತ ವಿತಿನ್ ಸ್ಟೇಟ್ನ ತೆಗೆದುಕೊತೀನಿ. ಇಲ್ಲಿ ಪೆನ್ ಕೋಡ್ ಇಲ್ಲ ಮಗುದು ಅಂದರೆ ಇಲ್ಲಿ Get PEN and DOB ಅಂದರೆ ಡೇಟ್ ಆಫ್ ಬರ್ತ್ ಅಂತ ಇದೆ. ಇದನ್ನು ಸೆಲೆಕ್ಟ್ ಮಾಡೋಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ಮಗುದು ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ಆಧಾರ್ ಕಾರ್ಡಲ್ಲಿ ಇರೋ ಡೇಟ್ ಆಫ್ ಇಯರ್ನ ಎಂಟ್ರಿ ಮಾಡಿ ಸರ್ಚನ್ನು ಕೊಟ್ಟರೆ ನೆಕ್ಸ್ಟು ನಮಗೆ ಆ ಮಗುದು ಡೀಟೇಲ್ಸ್ ಬರುತ್ತೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಸ್ಟೂಡೆಂಟ್ ನೇಮ್ ಅಪ್ಡೇಟ್ ಮಾಡ್ತಕ್ಕಂಥದ್ದು, ಆನಂತರ ಅಪಾರ್ ಮಾಡ್ಯೂಲ್ ಮಾಡ್ತಕ್ಕಂಥದ್ದು, ಇನ್ನು GPEPFP ಮಾಡ್ತಕ್ಕಂಥದ್ದು, ನಂತರ ಸ್ಕೂಲ್ ಸರ್ಟಿಫೈ ಮಾಡ್ತಕ್ಕಂಥದ್ದು, ಫೈನಲ್.